ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರೆ, ಸರ್ ನಮಗೊಂದು Maruti Suzuki Omni van ಬೇಕಾಗಿದೆ, ಕಡಿಮೆ ರೇಟಿಗೆ ಮಾರಾಟಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರೆ. ಸರ್ 2019 ಮಾಡಲು Maruti Suzuki Omni van ಮಾರಾಟಕ್ಕೆ ಬಂದಿದೆ, ಕಡಿಮೆ ರೇಟಿಗೆ ಈ ಗಾಡಿ ಮಾರಾಟಕ್ಕೆ ಬಂದಿದೆ. ನಮಸ್ಕಾರ ವೀಕ್ಷಕರೇ, NBN Kannada Vehicles YouTube channel ಆತ್ಮೀಯ ಸ್ವಾಗತ. ಸರ್ ಇವಾಗ ಕರ್ನಾಟಕದಲ್ಲಿ ಎಲ್ಲಿ ಓಮ್ನಿ ವ್ಯಾನ್ ಸಿಗ್ತಾ ಇಲ್ಲ, ಹೈಯೆಸ್ಟ್ ಡಿಮ್ಯಾಂಡ್ ಇರೋ ಗಾಡಿ ಅಂದ್ರೆ ಓಮ್ನಿ ವ್ಯಾನ್ ಆಗಿರುತ್ತೆ. 2019 ಮಾಡಲು Maruti Suzuki Omni van ಕಡಿಮೆ ರೇಟಿಗೆ ಮಾರಾಟಕ್ಕೆ ಬಂದಿದೆ. ಯಾರು ಮಿಸ್ ಮಾಡ್ಕೊಳ್ಕೋಬೇಡಿ, ಆದಷ್ಟು ಬೇಗ ಕಾಲ್ ಮಾಡಿಬಿಟ್ಟು ತಗೊಳ್ಳಿ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ಒಂದು NBN Kannada Vehicles Sale YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸರ್ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತವ್ರಿಗೆ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ. ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಆಗಿದೆ, ಪ್ರತಿಯೊಂದು ಚೆಕ್ ಮಾಡಿ. ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗದೇನೆ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಗೆ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ. ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್, ವಿಡಿಯೋಸ್ ಮತ್ತೆ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ. ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ನಾವು ಜವಾಬ್ದಾರ ಆಗಿರಲ್ಲ. ಕರೆಕ್ಟ್ ಆಗಿ ನೀವೇ ಗಾಡಿ ಲೊಕೇಶನ್ ಹೋಗ್ಬಿಟ್ಟು ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ, ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿಯೊಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ. ಇದಕ್ಕೆ ಯಾವುದೇ ರೀತಿ ಜವಾಬ್ದಾರಿ ನಾವಾಗಿರಲ್ಲ, ಪ್ರತಿಯೊಂದಕ್ಕೂ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕೆಳಗಡೆ ಟೈಟಲ್ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಬರ್ದಿರ್ತೀವಿ, ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ನೋಡ್ಕೊಳ್ರಿ. ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ, ಗಾಡಿ ಇರುತ್ತೆ. ಬಟ್ ವಿಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರಂತ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ. ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
Sir Maruti Suzuki Omni van photos ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹಾಂ, ಸೇಲಿಗಿದೆ ಸರ್.
ಸರ್ ಮಾಡಲ್ ಎಷ್ಟು ಗಾಡಿದು?
2019 ಸರ್.
ಸರ್ ಎಷ್ಟನೇ ಓನರ್ ಗಾಡಿ?
ಐದನೇ ಓನರ್ ಸರ್.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು 69,000 ಓಡಿದೆ ಸರ್.
ಸರ್ ಟೈರಲ್ಲಿ ಎಷ್ಟು ಪಾಯಿಂಟ್ ಇದೆ?
ಮುಂದಿನ ಎರಡು ಹೊಸ ಇರುತ್ತೆ ಸರ್, ಹಿಂದಿನ ಒಂದು 55% ಅದ ಸರ್.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಫುಲ್ ಕಂಡೀಷನ್ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಯಾಶ್ ಇದೆ.
ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಮತ್ತು ರೀಪೇಂಟ್ ಏನು ಆಗಿದೆಯಾ?
ಇಲ್ಲ ಸರ್, ಒರಿಜಿನಲ್ ಪೇಂಟ್ ಇದೆ, ಏನು ಕ್ರ್ಯಾಚ್ ಅದು ಏನಿಲ್ಲ.
ಸರ್ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರಾ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಸರ್.
ಏನೇನಿದೆ ಎಕ್ಸ್ಟ್ರಾ ಫಿಟ್ಟಿಂಗು?
ಸರ್ ಮುಂದೆ ಬಂಪರ್ ಹಾಕ್ಸಿದೆ ಸರ್. ಮತ್ತು ಇಂಜಿನ್ದು ಬಂಪರ್ ಹಾಕ್ಸಿದೆ. ಮತ್ತು ಹಿಂದೆ ಬ್ಯಾಕ್ ಸ್ಪೈಲರ್ ಹಾಕ್ಸಿದೆ. ಮತ್ತು ಸ್ಟೇರಿಂಗ್ ಕವರ್ ಹೊಸದಾಗಿದೆ. ಒಂದು 3 ಮಂತ್ ಆಯಿತು, ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಸರ್.
ಸರ್, ಅದೇ ಎಕ್ಸ್ಟ್ರಾ
ಮತ್ತು ಮ್ಯಾಗಡೆ ಕ್ಯಾಬ್ ಇದಿದೆ ಸರ್.
ಕ್ಯಾರಿಯರು?
ಕ್ಯಾರೇಜ್ ಇದೆ.
ಸರ್, ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬಿಚ್ಕೊಳ್ದಂಗೆ ಕೊಡೋದಿಲ್ಲ ಆಸ್ it is?
ಇಲ್ಲ ಸರ್, ಅದು ಯಾಸ್ it ಹಂಗೆ ಇರುತ್ತೆ ಸರ್. ಅದು ಹೆಂಗಿತ್ತು ಹಂಗೆ ಕೊಡ್ತೇವೆ.
ಹ್ಞೂ.
ಅದು ಊಪರ್ ಒಂದು ತಕೊಂತೇವೆ ಸರ್. ಟೇಪ್ ರೆಕಾರ್ಡ್ ಇದೆ.
ಸರ್, ಅದು 5 ಸೀಟರ್ 7 ಸೀಟರ್ ಗಾಡಿ?
ಅದೇ 8 ಸೀಟರ್ ಸರ್.
7+1?
ಹಾಂ, 7+1.
ಸರ್, ಪೂರ್ತಿ ಫುಲ್ ಪೆಟ್ರೋಲ್ ಮತ್ತು LPG CNG fitting ಇದೆ ಗಾಡಿಗೆ?
ಇಲ್ಲ ಸರ್, ಓನ್ಲಿ ಪೆಟ್ರೋಲ್ ಅಷ್ಟೇ sir, pure petrol.
pure Petrol ಮಾತ್ರ?
ಹಾಂ ಸರ್.
ಇಲ್ಲಿವರೆಗೆ ಬರೀ ಪೆಟ್ರೋಲ್ ರನ್ ಆಗಿರೋದು ಗಾಡಿ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಕೇಸ್ ಏನೇನಾದ್ರು ಗಾಡಿ ಮೇಲೆ?
ಇದು ಯಾವೂ ಇಲ್ಲ ಸರ್, ಹಂಗೇನಿಲ್ಲ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಇದು ಹುಬ್ಳಿ ಸರ್.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ನಾವು ಓನರ್ ಸರ್. ಅದು ನಮ್ಮ ಫ್ರೆಂಡ್ ಹೆಸ್ರ ಮ್ಯಾಗೆ ಐತೆ ಇನ್ನೂ CC.
ಸರ್ ನಿಮ್ಮ
ಅದು ನಾನು ನಮ್ಮ ಫ್ರೆಂಡ್ ಹತ್ರ ಇರೋದು ಗಾಡಿ ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ನಾ ತೊಗೊಂಡಿದ್ದೇನೆ. ಬಟ್ ನಾ ಇನ್ನೂ ನನ್ನ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ.
ಹ್ಞೂ ನೆಕ್ಸ್ಟ್ ಕಸ್ಟಮರ್ಗೆ ಹೆಂಗಿದೆ ಹಂಗೆ ಮಾಡಿಸ್ಕೊಡ್ತೀರಾ?
ಅದೀಗ ಈಗ ಯಾರ ಕಸ್ಟಮರ್ ತೊಗೊಂಡಲ್ಲ ಅವ್ರಿಗೆ ನಾನು CC ತೆಗಿಸ್ಕೊಟ್ಬಿಡ್ತೇನೆ ನಾನು ಡೈರೆಕ್ಟ್.
ಸರ್, ನಿಮ್ಮ ಹೆಸರು?
ಮಾಂತೇಶ್ ಅಂತಂದು ಸರ್.
ಈಗ ನಿಮ್ಮ ತಂದೆಯ ಹೆಸರು?
ರಾಮಪ್ಪ.
ಈಗ ಗಾಡಿ ನಿಮ್ಮ ಹೆಸರಿಗಿಲ್ಲ, ಬೇರೆ ಹೆಸರು ಗಾಡಿ ಇರೋದು?
ನಮ್ಮ ಫ್ರೆಂಡ್ ಹೆಸರಿದೆ. ಅದನ್ನ ನಾವು ಖರೀದಿ ಮಾಡ್ಕೊಂಡಿವಿ ಸರ್.
ಹಾಂ.
ಬಟ್ ನಾವು ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ.
ಸರ್, ಈಗ ನೆಕ್ಸ್ಟ್ ಕಸ್ಟಮರಿಗೆ ನಿಮ್ಮ ಫ್ರೆಂಡ್ ಏನಾದ್ರು ತೊಂದರೆ ಮಾಡ್ತಾರೆ? ಯಾವುದೇ ರೀತಿ ತೊಂದರೆ ಆಗಲ್ಲ ನೆಕ್ಸ್ಟ್ ಕಸ್ಟಮರಿಗೆ?
ಇಲ್ಲ ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ ಸರ್. ನಾ ತೊಗೊಂಡ ಒಳ್ಳೆಯ ಆಯ್ತು. ಈಗ ಅದನ್ನ ಒಂದು 6 ಮಂತ್ ಆಯಿತು.
ಹ್ಞೂ.
ಬಟ್ ಏನು ಇದಾಗಿಲ್ಲ. ಯಾಕಂದ್ರೆ ನಾ ಡೈರೆಕ್ಟ್ ನಾ ಕಸ್ಟಮರ್ ಕೊಡ್ಬೇಕಂತಂದು ಇದು ಮಾಡಿದೆ. ಯಾಕಂದ್ರೆ ನನ್ನ ಗಾಡಿಗೆ ಮನೆಗೆ ಯೂಸ್ ತೊಗೊಂಡಿದ್ದು ಅದು ನಾ ಗಾಡಿ.
ಹಾಂ.
ಬಟ್ ನಾ ತಾಯಿಯವ್ರು ಎಸ್ಪೋರ್ಟ್ ರೀ 3 ಮಂತ್ ಹಿಂದೆ.
ಹ್ಞೂ.
ನನ್ನ ಕಡೆ ರಿಜ್ ಗಾಡಿ ಇತ್ತು. ನಾನು ಡ್ಯೂಟಿಗೆ ಅಡ್ಡಾಡಕ್ಕೆ ನನ್ನ ಗಾಡಿ ಬೇಕಾಗಿತ್ತು. ಮತ್ತು ಎಮರ್ಜೆನ್ಸಿ ಅಂದರೆ ನಮ್ಗೆ ಇಲ್ಲ ಸ್ವಲ್ಪ ಬಸ್ಸಿನ ಸಮಸ್ಯೆ ಆಗುತ್ತೆ.
ಹ್ಞೂ.
ಹಿಂಗಾಗಿ ಅಂತ ನಾನು ಎಮರ್ಜೆನ್ಸಿ ಇರಲಿ ಅಂತಂದು ಈ ಗಾಡಿ ತೊಗೊಂಡಿದ್ದೆ ಸರ್.
ಓಕೆ, ನೆಕ್ಸ್ಟ್ ಕಸ್ಟಮರಿಗೆ ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಅವರು ಮಾಡಿಸ್ಕೋಬೇಕು ಹೆಸರು?
ಅವರು ಮಾಡಿಸ್ಬೋದು ಸರ್. ನಾ ಇದು CC ಒಂದು ತೆಗಿಸ್ಕೊಡ್ತೀನಿ. ಡೈರೆಕ್ಟ್ ಅವ್ರು ಎಲ್ಲಿ ಹೇಳ್ತಾರಲ್ಲ ಅಲ್ಲಿ ನಾ CC ತೆಗಿಸ್ಕೊಡ್ತೀನಿ.
ಹ್ಞೂ. ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಅದು 3.60 ಹೇಳ್ತೀವಿ ಸರ್.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗುತ್ತೆ ಫೈನಲ್ ಆಗಿ?
ಬನ್ನಿ ಸರ್, ನಿಮ್ಮ ಚಾನೆಲ್ ಬಂದರೆ ಒಂದು 15-20 ಸಾವಿರ ರೂಪಾಯಿ ಕಡಿಮೆ ಮಾಡ್ತೀನಿ ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು NBN Kannada vehicles YouTube channel ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಆಯ್ತು ಸರ್, ಬನ್ನಿ ಸರ್. ನಿಮ್ಮ ಚಾನೆಲ್ ಬಂದರೆ ಕಡಿಮೆ ಮಾಡ್ತೇನೆ. ಒಂದು 15ರಿಂದ 20 ಸಾವಿರ ರೂಪಾಯಿ ಮಟ್ಟ ಕಡಿಮೆ ಮಾಡ್ತೇನೆ ಸರ್. ಮತ್ತು ಅದಕ್ಕೇನು ನೆಗೋಸಲ್ಲ. ಯಾಕಂದರೆ ಫುಲ್ ಕಂಡೀಷನ್ ಇದೆ. ಶೋರೂಮ್ದು ಹೆಂಗಿದೆ ಹಂಗೆ ಬಂದಿದೆ ಗಾಡಿ.
ಹ್ಞೂ
ಡೆಂಟು ಸ್ಕ್ರ್ಯಾಚಸ್ ಅದು ಏನಿಲ್ಲ, ರೀಪೇಂಟು ಇಲ್ಲ, ಒರಿಜಿನಲ್ ಇದೆ ಸರ್.
ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು 45-50 ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ನಾನು ಅದಕ್ಕೆ.
ಹ್ಞೂ ಹ್ಞೂ ಸರಿ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿಕೊಡ್ರಿ.
ಓಕೆ ಸರ್, ಓಕೆ, ಮಾಡಿಕೊಡ್ತೀನಿ.
Okay, thank you sir.
Thank you.
ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್, ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕಾಗ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 7829709471 ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ಇಸ್ಬಿಟ್ಟು front back left side right side meter board tyre RC card ಹಾಗೆ ಒಂದು ಎರಡು ವಿಡಿಯೋ ನೀಟಾಗಿ ತೆಗೆದ್ಬಿಟ್ಟು ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು NBN Kannada vehicle sale YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ, ಸೇಲ್ ಮಾಡಿಸ್ಕೊಡ್ತೀವಿ. ಹಾಗೆ ನಿಮ್ದು ಯಾವುದೇ ರೀತಿಯ ಪ್ರಮೋಷನ್ ಇದ್ರೆ ಆ promotion photos details exact location ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿಬಿಟ್ರೆ ಸಾಕು. ನಾವೇ ನಿಮಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೇಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು NBN Kannada vehicle sale YouTube channel ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ. ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು WhatsApp number 7829709471 ಈ ನಂಬರ್ಗೆ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಕಳಿಸ್ಕೊಟ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ.
ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು NBN Kannada Vehicles Sale YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.